ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನಾವು ಬೋರಲು ಮಲಗಿ ಅಥವಾ ಪ್ರೋನ್ ಪೊಸಿಷನ್ ಮಾಡ್ತಕ್ಕಂತಹ ವಿಭಿನ್ನ ಯೋಗ ಪ್ರಕಾರಗಳನ್ನು ನೋಡ್ತಾ ಬಂದಿದ್ದೀವಿ. ಅದರ ಮುಂದುವರೆದ ಭಾಗವಾಗಿ ಮತ್ತೊಂದು ಯೋಗ ಪ್ರಕಾರವನ್ನು ತೋರಿಸ್ಕೊಡ್ತೀನಿ. ಇದನ್ನು ನಾವು ಸೂಕ್ಷ್ಮ ಭುಜಂಗಾಸನ ಅಂತಲೂ ಕರಿತೀವಿ ಅಥವಾ ಅಡ್ವಾನ್ಸ್ ಪೋಸ್ಚರ್ ಭುಜಂಗಾಸನ, ಉಸಿರಾಟದ ವ್ಯಾಯಾಮ ಅಂತ ಹೇಳ್ತೀನಿ. ಬನ್ನಿ, ಅದನ್ನು ಜೊತೆಗೆ ಮಾಡ್ಕೊಳ್ತಾ ಹೋಗೋಣ.
ಮಕರಾಸನ ಸ್ಥಿತಿಯಿಂದ ನೋಡಿ, ನಿಮ್ಮ ಎರಡು ಕಾಲುಗಳನ್ನು ಜೋಡಿಸಿ, ನಿಮ್ಮ ಎರಡು ಕೈಗಳನ್ನು ಹಿಡ್ಕೊಂಡು ಕೈಗಳನ್ನು ಹಿಂದೆ ಕಟ್ಕೊಳ್ಳಿ. ಗದ್ದ ನೆಲದಲ್ಲಿರಲಿ. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ದೇಹದ ಅರ್ಧ ಭಾಗವನ್ನು ಮೇಲೆತ್ತಿ ದೀರ್ಘ ಉಸಿರನ್ನು ಕೆಳಗೆ ಹಾಕ್ತಾ ಕೆಳಗಡೆ ದೇಹವನ್ನು ಕೆಳಗಡೆ ಮಾಡಿ. Inhale deeply, exhale, inhale. ಸ್ವಲ್ಪ ಉಸಿರನ್ನು ನಿಲ್ಲಿಸೋಣ. ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಅನಂತರ ಮತ್ತೆ ಮಕರಾಸನ ವಿಶ್ರಾಂತ ಸ್ಥಿತಿಯಲ್ಲಿ ದೇಹವನ್ನು ನೆಲೆಗೊಳಿಸ್ಕೊಳ್ಬೇಕು. ದೇಹವನ್ನು ಆರಾಮದಾಯಕಗೊಳಿಸ್ಕೊಳ್ಳಿ ಮಕರಾಸನ ಸ್ಥಿತಿಯಲ್ಲಿ.